ನೋಡಿ ಫ್ರೆಂಡ್ಸ್, ನಮ್ಮಮ್ಮ ಬಂದಿದ್ದಾರೆ. ಬರೀ ಇದೆ ಫ್ರೆಂಡ್ಸ್, ಯಾವಾಗ ನೋಡು ಬರೀ ಇದೆ. ಮಗಳು ಮನೆಗೆ ಬಂದಿದ್ದೀನಿ, ಮಗಳ ಜೊತೆ ಟೈಮ್ ಸ್ಪೆಂಡ್ ಮಾಡೋಣ, ಖುಷಿಯಾಗಿರೋಣ. ಹ್ಞೂ, ಇಲ್ಲವೇ ಇಲ್ಲ. ಇಷ್ಟು ದಪ್ಪ ಪಾತ್ರೆಯಲ್ಲಿ ಇಷ್ಟು ತಿಂತೀನಿ, ನಂಗೆ ಬಿರಿಯಾನಿ ಮಾಡೋಳೆ. ಎಲ್ಲ ನನಗೆ ಭಯ ಆಗ್ತಿದೆ, ಹಾಸ್ಪಿಟ್ಲ್ ಹೋಗ್ಬೇಕಾ, ಚೆನ್ನಾಗೇ ತಿಂತೀನ ಅಂತ ಗೊತ್ತಿಲ್ಲ. ಇವರೆಲ್ಲ ಫ್ರೆಂಡ್ಸ್ ಅಂತ ನಾನು ಏನು ಅಂತ ಗೊತ್ತಾಗ್ತಾ ಇಲ್ಲ ನೋಡಿ. ಇಡೀ ವಾಲಲ್ಲೆಲ್ಲ ಬರೀ ಫೋಟೋಸ್ ಇದೆ ನಂದು ಒಬ್ಳು ಬಿಟ್ಟು. Hi friends, welcome back to my channel. ನಾನು ನಿಮ್ಮ ರೇಣುಗೌಡ. ಇವತ್ತು video ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಎಲ್ಲಿ ಹೋಗ್ತಾ ಇದ್ದೀನಿ ಅಂದರೆ ನನ್ನ friend ಮನೆ ಹೋಗ್ತಾ ಇದ್ದೀನಿ. ಆಲ್ರೆಡಿ 3 ಮಂತ್ಸಿಂದ ಅವಳು ಬ್ಯಾಕ್ ಟು ಬ್ಯಾಕ್ ಕರಿತಾನೆ ಇದ್ಲು, ಬಾ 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 ಫ್ರೀ ಮಾಡಿಕೊಂಡು ಅಂತ. ನನಗೆ ಆಗಿರಲಿಲ್ಲ, ಪ್ರಮೋಷನ್ನು ಅದು ಇದು ಅಂತ ಬ್ಯುಸಿ ಆಗಿಬಿಟ್ಟಿದೆ ಸ್ವಲ್ಪ. ಅದಕ್ಕೆ ಇವತ್ತು ಹೋಗ್ತಾ ಇದ್ದೀನಿ. ಏನು ವಿಶೇಷ ಅಂದರೆ, ಎಷ್ಟು ಒಳ್ಳೆ ಪರ್ಸನ್ ಅಂದರೆ ಅವಳು ಮಾತಾಡಿಸ್ತಿದ್ರೆ ಮಾತಾಡಿಸ್ತಾನೆ ಇರಬೇಕು ಅನಿಸುತ್ತೆ. ಒಂಥರ ಮಗು ಮನ್ಸು ಥರ ಅವಳಿಗೆ. ನೆಗೆಟಿವ್ ಥಾಟ್ಸ್ ಕೂಡ ಅವಳಿಗೆ ಬರಲ್ಲ ಒಂಚೂರು. ಈಗ ಗಾಸಿಪ್ ಎಲ್ಲ ಮಾಡ್ತಾರೆ, ಅವ್ರ ಬಗ್ಗೆ ಇವ್ರ ಬಗ್ಗೆ ಎಲ್ಲ ಮಾತಾಡ್ತಾರೆ ಲೇಡೀಸ್ ಅಂದಮೇಲೆ. ಬಟ್ ಅವಳು ಆ ಥರ ಅಲ್ವೇ ಅಲ್ಲ, ತುಂಬ ಎಂಜಾಯ್ ಮಾಡ್ತಿರ್ತಾಳೆ ಲೈಫ್ನ. ಜೊತೆಲಿರೋರ್ನು ಖುಷಿ ಪಡಿಸ್ತಿರ್ತಾಳೆ, ಜೋಕ್ ಮಾಡ್ತಿರ್ತಾಳೆ. ನಂಗೆ ಅವಳ ಜೊತೆ ಇದ್ರೆ ಟೈಮ್ ಹೋಗೋದೇ ಗೊತ್ತಾಗಲ್ಲ. ಮತ್ತು ಅವ್ರ ಮನೆಯೂ ತುಂಬ ಚೆನ್ನಾಗಿದೆ. ಅಷ್ಟಿದ್ರೂ ಒಂಚೂರು ದುರಂಕಾರ, ಆಟಿಟ್ಯೂಡ್ ಅದೆಲ್ಲ ಏನೂ ಇಲ್ಲ. ಆರಾಮಾಗಿ ನಾರ್ಮಲಾಗೆ ಖುಷಿಯಾಗಿ ನಮ್ಮ ಜೊತೆ ಎಲ್ಲ ಟೈಮ್ ಸ್ಪೆಂಡ್ ಮಾಡ್ತಾಳೆ. ಅದಕ್ಕೋಸ್ಕರ ಇವತ್ತು ಅವಳ ಜೊತೆ ಏನೇನು ಮಾಡ್ತೀನಿ ಅಂತ ನಿಮಗೂ ತೋರಿಸ್ತೀನಿ. ಅದಕ್ಕೆ ಇವತ್ತು ಅವ್ರ ಮನೆಗೆ ಹೋಗ್ತಾ ಇದ್ದೀನಿ. ಸ್ವಲ್ಪ ಎಂಜಾಯ್ ಮಾಡಿಕೊಂಡು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿದ್ರೆ ನನಗೂ ಸ್ವಲ್ಪ ರಿಲ್ಯಾಕ್ಸ್ ಆಗುತ್ತೆ. ಅದು ಇದು ಟೆನ್ಷನ್ಸ್ ಇದ್ದೇ ಇರುತ್ತಲ್ಲ ಲೈಫಲ್ಲಿ. ಅವ್ರ ಮನೆಗೆ ಹೋದರೆ ನಾನು ಸಖತ್ ಖುಷಿಯಾಗಿರ್ತೀನಿ. ಇವತ್ತೆಲ್ಲ ಏನೇನು ಮಾಡ್ತೀನಿ ಅಂತ ನಿಮಗೂ ತೋರಿಸ್ತೀನಿ, ಬನ್ನಿ ಆಯಿತಾ. ನೋಡಿ ಫ್ರೆಂಡ್ಸ್, ನಮ್ಮಮ್ಮ ಬಂದಿದ್ದಾರೆ. ಬೈತಾ ಇರ್ತಾರೆ, ಅಲ್ಲಿ ಇಲ್ಲಿ ಹೋಗ್ತಾಳೆ ಮನೇಲಿ ಇರಲ್ಲ ಅಂದ್ಬಿಟ್ಟು ಕರ್ಸ್ಬಿಟ್ಟು ಅಲ್ಲಿ ಇಲ್ಲಿ ಓಡೋಗ್ತಿರ್ತೀನಿ, ಬೈತಿರ್ತಾರೆ. ಒಂದು ರೌಂಡ್ ದಪ್ಪ ಬೇರೆ ಆಗ್ಬಿಟ್ಟಿದ್ದೀನಿ. ನಮ್ಮಮ್ಮ ತಿನ್ನಿಸಿ ತಿನ್ನಿಸಿ ದಪ್ಪ ಮಾಡಿಬಿಟ್ಟವ್ರೆ, ಒಳ್ಳೊಳ್ಳೆ ಅಡುಗೆ ಮಾಡೋಕ್ಕಿ.
ಏನು ಅಡುಗೆ ಮಾಡಿ?
ನಾಳೆ ಬರ್ತೀನಿ ನಾನು friend ಮನೆಯಿಂದ.
ಹಾಂ, ನಾಳೆ ಹೋಗು.
ನಾಳೆ ಬರ್ತೀನಿ ಆಯಿತಾ?
ಹಾಂ, ಹ್ಞೂ ಕಣವ.
ನೋಡ್ಕೋತೀವಿ ಮನೆಯಲ್ಲೆಲ್ಲ. ಓಕೆ, ಒಂದು ಜೊತೆ ರಸ್ತೆ ಹೋಗ್ತೀನಿ, ಬಾಯ್.
ಹಾಂ, ಅದನ್ನು ತೊಗೊಂಡೋಗ್ಬಿಡ, ಅವಳದೇ ಹೋಗ್ಬೇಕು.
ಪ್ರಾಬ್ಲಮ್ ಇಲ್ಲ ತಾನೇ ನಾಳೆ ಬಂದರೆ?
ಹಾಂ ಕಣೆ ಬಾವಾಗೆ.
ಏಕೆ ಮೊಮ್ಮಕ್ಳಿದ್ದಾರೆ, ಅಳಿಯ ಇದ್ದಾರೆ.
ಹಾಂ, ಅಯ್ಯ ಅವರೇ ಮೊಮ್ಮಕ್ಕಳು ಹೇಳ್ಕೊಳಕ್ಕೆ.
ಏನಾಯಿತು? ನಾನೇನು ಬೇಡ ತಾನೆ? ನಾನು ಬೇಡ ತಾನೇ?
ಏ ಬಾವಾಗೆ ನೀನ.
ಹೇಳಲಿ, ಕ್ಯಾಮ್ರಾ ಮುಂದೆ ಮಾತಾಡಲ್ಲ.
ಹಾಂ, ಮಾತಾಡ್ತಾರೆ.
ಹೇಳು. ಸೀರಿಯಲ್ ಆಂಟಿ ಯಾವಾಗಲೂ ಸೀರಿಯಲ್ ನೋಡ್ತಿರ್ತಾರೆ. ಸೀರಿಯಲ್ ಏನಾದರೂ ಉದ್ಧಾರ ಆಗ್ತಿದೆ ಅಂದರೆ ಇವರು ಇವ್ರ ಸೊಸೆಯಿಂದಲೇ ಉದ್ಧಾರ ಆಗ್ತಾರದು.
ಹ್ಞೂ ಹಾಂ.
ಇಬ್ಬರು ಹೆಂಗೆ ನೋಡ್ತಾರೆ. ನನ್ನ ಮಗಳು, ದೊಡ್ಡ ಮಗಳು, 3 ಜನ ಸಿಕ್ಕಾಪಟ್ಟೆ ಸೀರಿಯಲ್ಗಳನ್ನ ನೋಡ್ತಾರೆ.
ಹ್ಞೂ.
ನಾಳೆ ಬರ್ತೀನಿ, ಇಲ್ಲಾಂದ್ರೆ ಒಂದು ವಾರ ಬಿಟ್ಟು ಬರ್ತೀನಿ.
ಏನೇ ಒಂದು 15 ಸೈಜ್ ಬಾ ಹೋಗು.
ನೋಡಿ, ನೀವೇ ಸಾಕ್ಷಿ.
ಹಾಂ,
ಅವರು ಪರ್ಮಿಷನ್ ಕೊಟ್ಟಿದ್ದಾರೆ, ನೀವೇ ಸಾಕ್ಷಿ.
ಅವರು ಪರ್ಮಿಷನ್. ಹಾಂ.
ಒಂದು ವಾರ ಇದ್ದು ಬರ್ತೀನಿ ನಾನು.
ಹ್ಞೂ.
ಸ್ವಲ್ಪ ರಿಲ್ಯಾಕ್ಸ್ ಮಾಡ್ತೀನಿ ಹೋಗಿ, ಸಾಕಾಗ್ಬಿಟ್ಟಿದ್ದೀನಿ ಮನೇಲಿ.
ಏನು ಸಾಕಾಗೋದವ.
ನಿನಗಿಂತ ನಾನೇ ದಪ್ಪ ಕಾಣಿಸ್ತೀನಿ ಕಣಮ್ಮ.
ಹ್ಞೂ ಕಣವ, ದಪ್ಪ ಅಂತ ಇದ್ದೀನಿ ನಾನೇ, ನಾನೇ ದಪ್ಪ ಕಾಣೋದು ನಿನ್ಗಿಂತ.
ತಿನ್ಸಿ ತಿನ್ಸಿ ದಪ್ಪ ಮಾಡಿಬಿಟ್ಟಿದ್ಯಾ ನೋಡು, ನಾನೇ ದಪ್ಪ ಕಾಣಿಸ್ತಾ, ತಿನ್ಸಿ ತಿನ್ಸಿ ದಪ್ಪ ಮಾಡಿಬಿಟ್ಟಿದ್ಯಾ. ಇಲ್ಲಿಂದ ಅಷ್ಟು ದೂರ ಹೋಗ್ಬೇಕು.
ನಾನು ಅಡಿಕೆ ಸಸಿ ನೆಡಲ್ಲ, ನಾನು ಹೋಗ್ತೀನಿ ಅಂತ.
ಏನು ಗೊತ್ತಾ, ನಮ್ಮ ಅಮ್ಮಂದೊಂದು ಪ್ರಾಬ್ಲಮ್ ಏನು ಗೊತ್ತಾ, ಯಾವಾಗಲೂ ಅಷ್ಟೇ ಊರಿಂದ ಬರುವಾಗ ಹೇಳ್ತಾರೆ ಬಾರಮ್ಮ ಅಂದರೆ ಇನ್ನೂ ಕಾಯಿ ಕೆಡ್ಸಿಲ್ಲ, ಕಾಯೆಲ್ಲ ಕೀಳ್ಸ್ಬಿಟ್ಟು ಬರ್ತೀನಿ ಅಂತ. ಊರಿಂದ ಬಂದಮೇಲೆ ಹೇಳ್ತಾರೆ, ಊರಿಂದ ಬರೋ ಮುಂಚೆ ಹೇಳ್ತಾರೆ ನಾನು ಯಾವುದೇ ಟೆನ್ಷನ್ ಇಟ್ಕೊಂಡು ಬರಲ್ಲ, ಆರಾಮಾಗಿರ್ಬೇಕು ನಾನು ಅಂತಾರೆ. ಇಲ್ಲಿ ಬಂದಮೇಲೆ ನಾನು ಕೋಳಿ ಕೊಚ್ಚಾಕಿಲ್ಲ, ನಾನು ಕಾಯಿ ಕೀಳ್ಸಿಲ್ಲ, ನಾನು ಅಡಿಕೆ ಗಿಡ ನೆಡ್ಸಿಲ್ಲ, ನನ್ಗೆ ಮಳೆ ಬಂತೇನೋ, ನೀರು ಕಟ್ಟಿಲ್ಲ, ತೋಟಕ್ಕೆ ಅದನ್ನ ಮಾಡಿಸಿಲ್ಲ, ಮನೆಗೆ ಇದನ್ನ ಮಾಡಿಸಿಲ್ಲ, ಬರೀ ಇದೆ ಫ್ರೆಂಡ್ಸ್, ಯಾವಾಗ ನೋಡು ಬರೀ ಇದೆ. ಮಗಳು ಮನೆಗೆ ಬಂದಿದ್ದೀನಿ, ಮಗಳ ಜೊತೆ ಟೈಮ್ ಸ್ಪೆಂಡ್ ಮಾಡೋಣ, ಖುಷಿಯಾಗಿರೋಣ, ಹ್ಞೂ ಇಲ್ಲವೇ ಇಲ್ಲ, ಯಾವಾಗಲೂ ಕೊರಗ್ತಿರ್ತಾರೆ. ಎಲ್ಲಾರ ಮನೇಲೂ ಹಿಂಗೇನ ಅಮ್ದಿರು, ನಮ್ಮಮ್ಮ ಮಾತ್ರ ಹಿಂಗೇನ ಗೊತ್ತಿಲ್ಲ ನನಗೆ. ಮಗಳು ಮನೇಲಿದ್ರು ಮಗೊಂದೇ ಚಿಂತೆ, ಏನು ಸಣ್ಣ ಮಗು ಅದು, ಪಾಪ ಏನೂ ಗೊತ್ತಿಲ್ಲ ಅದಕ್ಕೆ, ಅದ್ರದ್ದೇ ಚಿಂತೆ ಮಾಡ್ತಿರ್ತಾರೆ.
ನಡಲ್ಲ ಕಣವ, ನಡಲ್ಲ. ಸಸಿ ಹಾಲು 3 4-5 ವರ್ಷ ಆಯಿತು.
ಓ ನಿನ್ನಿಂದನೇ ಎಲ್ಲ ಆಗುತ್ತಾ, ಸುಮ್ಮನಿರು, ಮಾಡೋದು ಮಾಡೇ ಮಾಡ್ತಾರೆ ಅವರು ಮಾಡೋ ಟೈಮಿಗೆ.
ಹಾಂ, ಮಾಡ್ತಾನೆ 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 ಮಾಡ್ತಾನೆ.
ಮಗಳ ಬಗ್ಗೆ ಯಾವ ಥರ ಒಂದಿನ ಥಿಂಕ್ ಮಾಡಿದ್ಯಾ?
ಅಯ್ಯೋ ಇಲ್ಲ ಕಣವ, ಮಗ ನಾನೇನು ಯೋಚನೆ ಮಾಡಲ್ಲ ಕಣವ, ಏನು ಯೋಚನೆ ಮಾಡಲ್ಲ.
ಏನು ಯೋಚನೆ ಮಾಡ್ತೀಯ ಹೇಳು ಮಗಳ ಬಗ್ಗೆ? ಏನು ಯೋಚನೆ ಮಾಡ್ತೀಯಾ ಹೇಳು ಇಂಥದ್ದು ಯೋಚನೆ.
ಅಯ್ಯೋ ನನ್ನ ಮಗಳಿಗೆ ಅರಮನೆ ಕಟ್ಟಿದ್ದೀನಿ, ಅರಮನೆಲ್ಲ ಅವಳೆ, ಅವಳಿಗೆ ಯಾಕೆ ಚಿಂತೆ ಅಂತ ಚಿಂತೆ ಮಾಡಲ್ಲ. ಹಾಂ, ನನ್ನ ಮನೆ ಹೊತ್ಕೊಂಡು ಓಡಾಡ್ತದಲ್ಲ ನನ್ನ ಮಗ ಅಂತ ನನ್ನ ಚಿಂತೆ.
ಇನ್ನೂ ಒಂದೇ ಮನೆಗೆ ಬಂದು,
ಏನಕ್ಕೆ ಹೇಳ್ಕೋಬೇಕಲ್ಲ ನಾನು?
ಇನ್ನೂ ಒಂದೇ ಮನೆಗೆ ಬಂದಿರೋದು ನಾನು.
ಅಲ್ಲ, ಒಳಗಿರತ್ತು ನಮಗೆ ಕೊರಗೋದು ನಮಗೆ ಗೊತ್ತು, ಹೇಳ್ಕೋಬೇಕಾ?
ಹ್ಯಾಪಿಯಾಗಿರ್ಬೇಕಮ್ಮ.
ಹಾಂ, ಹ್ಯಾಪಿಯಾಗಿರ್ಬೇಕು.
ಅಮ್ಮ ನೋಡಮ್ಮ, ಸ್ವಂತ ಮನೆ ಇರೋರು ಗುಂಡಿಲೇ ಮಲಗ್ಸೋದು, ರೆಂಟಲ್ಲಿರೋರು ಗುಂಡಿಲೇ ಮಲಗ್ಸೋದು, ಗುಡ್ಸ್ಲಲ್ಲಿರೋರು ಗುಂಡಿಲೇ ಮಲಗ್ಸೋದು.
ಹ್ಞೂ ಕಣ ಹೇಳು. ಹಾಂ, ಮಕ್ಕಳು ನಿನಗೆ.
ಸತ್ರೆ ಯಾಕೆ ಟೆನ್ಷನ್ ಮಾಡ್ಕೋಬೇಕು? ಇರೋಷ್ಟು ದಿನ ನೆಮ್ಮದಿಯಾಗಿ ಖುಷಿಯಾಗಿ ನಮ್ಮ ಪಾಲಿಗೆ ಏನು ಬರುತ್ತೆ ಅದನ್ನ ಎಂಜಾಯ್ ಮಾಡ್ಕೊಂಡು ಹೋಗ್ಬೇಕು.
ಹಾಂ ಹಾಂ, ಎಂಜಾಯ್ ಮಾಡು.
ಏನಂತೀರಾ? ಕರೆಕ್ಟ್ ಅಲ್ವಾ ನಾನು ಹೇಳೋದು?
ಹಾಂ, ಕರೆಕ್ಟ್.
ನಮ್ಮ ಹತ್ರ ಇಲ್ಲ ಅಂತ ಕೊರಗೋದಕ್ಕಿಂತ ನಮ್ಮ ಹತ್ರ ಇಷ್ಟು ಕೊಟ್ಟಿದ್ದಾನಲ್ಲ ಅಂತ ಖುಷಿಯಾಗಿರೋದ್ರಲ್ಲಿ ಖುಷಿ ಇದೆ.
ಹಂಗೆ
ನಮ್ಮಮ್ಮ ಹಂಗೆ ಸ್ವಲ್ಪ ಎಲ್ಲದ್ರ ಬಗ್ಗೆ ತಲೆ ಹಾಕೊಂಡು ಯೋಚನೆ ಮಾಡಿ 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 ಹಿಂಗಾಗ್ಬಿಟ್ಟಾರೆ ನೋಡಿ, ಹೆಂಗೆ ಯೋಚನೆ ಮಾಡ್ತಾರೆ. ಎಷ್ಟು ಒಳ್ಳೆ ಮಗಳಿದ್ದಾಳೆ, ಇಷ್ಟ ನೋಡ್ಕೋತಾಳೆ, ಆರಾಮಾಗಿ ಇರೋಣ ಅನ್ನೋದಿಲ್ಲ, ಯಾವಾಗಲೂ ಕೊರಗ್ತಾ ಇರ್ತಾರೆ. ಏನು ಮಾಡಲಿ? ಮಗನ ಬಗ್ಗೆ ನೀರು ಕಟ್ಟಿಲ್ಲ, ಕಾಯಿ ಕಿಟ್ಗಿಲ್ಲ, ಈ ಥರ ಚಿಂತೆಗಳು. ಮಗಳ ಬಗ್ಗೆ ಓನ್ ಹೌಸ್ ಯಾವಾಗ ಮಾಡ್ಕೋತಾಳೆ, ಸ್ವಂತ ಮನೆ ಯಾವಾಗ ಮಾಡ್ಕೋತಾಳೆ ಅಂತ ಚಿಂತೆ. ಆಮೇಲೆ ಇನ್ಯಾರ ಬಗ್ಗೆ ಏನು ಚಿಂತೆ ಐತೆ? ಮೊಮ್ಮಕ್ಕಳು ಒಳ್ಳೆ ಬುದ್ಧಿ ಕಲಿತಾರೋ ಇಲ್ವೋ ಅನ್ನೋ ಚಿಂತೆ. ಅಳಿಂಗೆ ಅಳಿಂದೇನಿಲ್ಲ ಇಲ್ವಾ? ಹೇಳ್ಬೇಕು ಹಿಂಗೆ ಹಿಂಗೆ ಸುಮ್ಮನೆ ಹಿಂಗಂದ್ರೆ.
ಹಳ್ಳಿಂದ ಏನಿಲ್ಲ.
ಸೊಸೆದು ಸೊಸೆದೇನಿಲ್ವಾ?
ಸೊಸೆಗೂ ಮಾಡ್ಕೋತಾಳೆ, ಉಣ್ತಾಳೆ, ಮನ್ಕೋತಾಳೆ. ಸೊಸೆದು ಏನು
ಬರ್ತಾಳೆ.
ಅಲ್ವಾ?
ನೋಡಿ ಶ್ರೇಯಾ ಮೇಡಮ್ ನಿನಗೆ ಹೇಳ್ತದು, ಮಾಡ್ತಾಳೆ ಉಡ್ತಾಳೆ ಬಕ್ಕತಾಳೆ ಅಂತ ಹೇಳ್ತವ್ರೆ. ಸ್ವಲ್ಪ chit chat ಮಾಡಿದೆ ನಮ್ಮ ಅಮ್ಮನ ಜೊತೆ, ಬೋರ್ ಆಗಬಾರ್ದಲ್ಲ ಅಂತ. ನಾವು ಅಮ್ಮಂಗೆ ನಿಮಗೆ ಎಲ್ಲರಿಗೂ chit chat. ಏನು ಅಡುಗೆ ಮಾಡ್ತಿದ್ದೀಯಮ್ಮ ಮಧ್ಯಾಹ್ನಕ್ಕೆ?
ಏನು ತಂದು ಕೊಡ್ತಾರೋ ಅದು ಮಾಡ್ತೇನೆ.
nonveg friends, ಇವತ್ತು ಟ್ಯೂಸ್ಡೇ, nonveg ಊಟ. ನಾನಿರಲ್ಲ ಅಷ್ಟೇ, ನಾಳೆ ಬರ್ತೀನಿ.
ಏ ಹತ್ತಿಸ್ಕೊಂಡು ಹೋಯ್ತಾ ಇರ್ತಾನೆ, ನಡಿಯಪ್ಪ ಹತ್ತಿಸು ಅಂತ.
ಅವ್ರು ಹತ್ತಿಸೋದಷ್ಟಕ್ಕೆ ಹತ್ತಿಸ್ಬಿಡ್ತಾರ?
ಹಾಂ,
ನನ್ನ ಪರ್ಮಿಷನ್ ಕೇಳಿದಾಗ ಹಂಗೆ ಹತ್ತಿಸ್ಬಿಡ್ತಾರೆ.
ಹಂಗೇನು.
ಬರೋದಷ್ಟೇ ನಿಂದು, ಹೋಗೋದು ನನ್ನ ಕೆಲ್ಸ, ನನ್ನ ಕಳ್ಸೋದು.
ಹಾಂ,
ನಾನು ಯಾವಾಗ ಹೇಳ್ತೀನಿ ಅವಾಗ ಹೋಗ್ಬೇಕು.
ಅವಳು ಹೇಳಲ್ಲ ಅಡಿಕೆ ಸಸಿ ನಡ್ರಿ ಎಷ್ಟು ದಿವಸ ಆಯಿತು ಅಂತ.
ಪಾಪ ಆ ಹುಡುಗಿ ಏನ್ ಗೊತ್ತು ಅಡಿಕೆ ಕಾಯಿ ಬಗ್ಗೆ ಅಂತ. ಅವಳು ಬೇಸ್ರಿ ಬೇಸ್ರಿ ಇದ್ದಾಳಂತೆ, ಬೇಸರದ ಬಗ್ಗೆ ಅವಳಿಗೆ ಗೊತ್ತಿಲ್ಲ.
ಹ್ಞೂ, ಯಾಕೋ ಮಾವ ಬೇಸ್ದಾನಂತಲ್ಲ, ನೋಡೋಳಂತಲ್ಲ.
ಏನು ಅವಳು ಬೇಸಕ್ ಹೋಗಿದ್ಲಾ? ಅದೆಷ್ಟು ಕಷ್ಟ ಇರುತ್ತೆ ಒಣಗಾಕೋದು, ಎತ್ಕೊಬರೋದು, ಅದೆಲ್ಲ ಎಷ್ಟು ಕಷ್ಟ ಗೊತ್ತಾ ಅವಳಿಗೆ?
ಹಾಂ ಹಾಂ.
ಏನು ಗೊತ್ತಿಲ್ಲ ಪಾಪ. ಬೇಸು ಬೇಸು ಅಂತವಳೆ, ಬೇಸದ ಮೇಲೆ ಕೈ ಮುಗಿತಾಳೆ, ನಮಸ್ಕಾರ ಕಣಡೋ ನಿನಗೂ ನಿನ್ ಮನೆಗೂ ಅಂತ. ಹಳ್ಳೀಲಿ ಹುಟ್ಟಿ ಹಳ್ಳೀಲಿ ಬೆಳ್ದಿರೋರ್ಗೆ ಮಾಡೋಕೆ ಕಷ್ಟ. ಇನ್ನು ಪಾಪ ಅವಳು ಹಾಸ್ಟೆಲ್ ಬೆಳ್ದಿರೋಳೆ, ಹೆಂಗೆ ಮಾಡ್ತಾಳೆ ಅಲ್ವೇ? ಕರೆಕ್ಟ್ ತಾನೇ? ನಿನ್ನೆ ನಮ್ಮಮ್ಮ ಊರಿಂದ ಏನೇನು ತೊಗೊಬಂದಿದ್ರು ಅಂತ ಒಂದು video ಮಾಡಿದ್ದೀನಿ, ಅದನ್ನು ಕ್ಲಿಪ್ಪಿಂಗ್ ನೋಡ್ಕೊಂಬಂದ್ಬಿಡಿ, ಆಮೇಲೆ ನಾನು ಸಿಗ್ತೀನಿ. ನೋಡಿ ಫ್ರೆಂಡ್ಸ್, ಒಂದೊಂದು ಮಾವಿನಕಾಯಿ ಎಷ್ಟೆಷ್ಟು ದಪ್ಪ ಇದೆ. ಯಾವ ಥರ ಮಾವಿನಕಾಯಿ ಏನು ಹೆಸರು ಗೊತ್ತಿಲ್ಲ ನನಗೆ, ಒಟ್ಟಿನಲ್ಲಿ ಸಿಕ್ಕಾಪಟ್ಟೆ ದಪ್ಪ ಇದೆ. ಒಂದು ತೆಂಗಿನಕಾಯಿ ಸೈಜ್ ಇದೆ, ಮಾವಿನಕಾಯಿ ಎಳ್ನೀರು ಇರುತ್ತಲ್ಲ ಆ ಸೈಜ್ ಇದೆ. ಇಲ್ಲಿ ನೋಡಿ ಏನೇನು ತಂದಿದ್ದಾರೆ ನಮ್ಮ ತೋರಿಸ್ತೀನಿ ನಾನು, ಝೂಮ್ ಎಲ್ಲ ಮಾಡ್ಬೇಡ. ಇಲ್ಲಿ ನೋಡಿ ಫ್ರೆಂಡ್ಸ್, ಒಬ್ಬಟ್ಟು ಇಟ್ಟು ತಂದಿದ್ದಾರೆ, ಮಾವಿನಕಾಯಿ ತಂದಿದ್ದಾರೆ, ಬಾಳೆಹಣ್ಣು ತಂದಿದ್ದಾರೆ, ಸೀಬೆಕಾಯಿ ತಂದಿದ್ದಾರೆ, ಇನ್ನು ಮಾವಿನಕಾಯಿ ಇದೆ. ಫುಲ್ಲು ಪೇಪರ್ಲ್ಲ ಸುತ್ತಿದ್ದಾರೆ ಹಣ್ಣಾಗ್ಲಿ ಬೇಗ ಅಂತ. ಒಂಥರ ಇದು ಯಾವ ಥರ ಮಾವಿನಕಾಯಿ ಗೊತ್ತಿಲ್ಲ, ಕಪ್ಪು ಕಪ್ಪು ಆಗ್ಬಿಟ್ಟಿದೆ. ಇಲ್ಲಿ ನೋಡಿ, ಇದೆಲ್ಲ ಫುಲ್ಲು ಅಳಸ್ಲೆಹಣ್ಣು. ನಮ್ಮ ಮರದ ಅಳಸ್ಲೆಹಣ್ಣು 5 ಅಳಸ್ಲೆಹಣ್ಣು ತಂದಿದ್ದಾರೆ. ಇದು ಕರ್ಬೇವಿನ ಸೊಪ್ಪು. ಇಷ್ಟೇ. ಖಾಲಿ. ಒಬ್ಬಟ್ಟು ಮಾಡಬೇಕು, ತಿನ್ಬೇಕು. ಒಂದು 5 ಅಳಸ್ಲೆಹಣ್ಣು ತಂದಿದ್ದಾರೆ, ಮಜ್ಜಾ ಮಾಡೋದೆ. ಅಷ್ಟು ನಾವೇ ತಿನ್ನಲ್ಲ, ಇಲ್ಲಿ ಯಾರ್ಯಾರಿಗೆ ಇಷ್ಟ ಅವ್ರಿಗೆಲ್ಲ ಕೊಡ್ತೀವಿ. ಏನಂತ್ಯಾ?
ಅವಳು 10 ಓ ಕ್ಲಾಕ್ಗೆ ಬರೋಕ್ಕೆ ಹೇಳಿದ್ಲು, ಬಟ್ ಈಗ ಆಲ್ರೆಡಿ 11:30 ಆಗಿಬಿಟ್ಟಿದೆ. ಏನು ಮಾಡೋಕ್ಕಾಗಲ್ಲ, ರೆಡಿಯಾಗಿದ್ದು ಲೇಟ್ ಆಯಿತು. ಬನ್ನಿ ಬೇಗ ಹೋಗೋಣ, ಟೈಮ್ ಆಗಿಬಿಟ್ಟಿದೆ. ಬಾಯ್, ಅಲ್ಲಿ ಸಿಗ್ತೀನಿ ನೆಕ್ಸ್ಟು, ಅವ್ರ ಮನೇಲಿ ಸಿಗ್ತೀನಿ ನಾನು. ಬಾಯ್ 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 ಬಾಯ್. ಅಮ್ಮ ನಾನು ಹೋಗ್ತಾ ಇದ್ದೀನಿ ಅಂತ ಅಳ್ತಾ ಇದ್ದಾರೆ. ಜಾಸ್ತಿ ಅಳ್ಬೇಡ ಬಿಡಮ್ಮ. ಅಯ್ಯೋ ನಗ್ತಿದ್ಯಲ್ಲಮ್ಮ, ಒಂದು ವಾರ ಬರಲ್ಲ ಕಣಮ್ಮ. ಹಿಂಗೆ ಕಳಿಸ್ತಿದ್ಯಲ್ಲ, ಒಂದು ವಾರ ಬರಲ್ಲ ಫಿಕ್ಸು. ಬಾಯ್, ಟಾಟಾ ಮಾಡು, ಬಾಯ್. ತಣ್ಣನೆ ಗಾಳಿ, ಮಳೆ ಬರುವ ವಾತಾವರಣ, ತುಂಬಾ ಚೆನ್ನಾಗಿದೆ ವೆದರ್. ಇದ್ದಂಗೆ ಮಳೆ ಶುರುವಾಗೋಯ್ತು. ಒಂದು ಸ್ವಲ್ಪ ದೂರ ಇತ್ತು ಅಷ್ಟೇ, ರೀಚೇ ಆಗ್ಬಿಡ್ಬೋದಿತ್ತು. ಮರದ ಕೆಳಗಡೆ ನಿಂತಿದ್ದೀವಿ. ಈ ಸ್ವಿಗ್ಗಿ ಝೊಮ್ಯಾಟೊದವ್ರನ್ನ ನೋಡಿದ್ರೆ ಒಂಥರ ಬೇಜಾರಾಗುತ್ತೆ, ಪಾಪ ಅನಿಸುತ್ತೆ. ಎಷ್ಟೇ ಮಳೆ ಬರ್ತಾ ಇರಲಿ, ಟ್ರಾಫಿಕ್ ಇರಲಿ, ಆನ್ ಟೈಮ್ಗೆ ಡೆಲಿವರಿ ಮಾಡಬೇಕು. ಏನಾದರೂ ಕರೆಕ್ಟಾಗಿ ಡೆಲಿವರಿ ಆಗಿಲ್ಲ ಅಂದರೆ ಅವ್ರು ಕಂಪ್ಲೇಂಟ್ ಮಾಡ್ತಾರೆ ಕ್ಲೈಂಟ್ಗಳು. ಒಂದೊಂದು ಕೆಲಸದಲ್ಲೂ ಒಂದೊಂದು ಥರ ಕಷ್ಟ ಇರುತ್ತಲ್ವಾ, ಇದೇ ಜೀವನ. ಇವ್ರ ಮನೆಗೆ ಐದಾರು ಸಲ ಬಂದವ್ರು ನಮ್ಮ ಹಸ್ಬೆಂಡ್, ಆದರೂ ಮನೆ ಗೊತ್ತಾಗ್ತಿಲ್ಲ, ಕನ್ಫ್ಯೂಷನ್. ಆ ರೋಡ್ ಈ ರೋಡ್ ಓಡಾಡ್ತಾನೇ ಇದ್ದಾರೆ. ಇವತ್ತು ಕರ್ಕೊಂಡು ಹೋಗ್ತಾರೋ ಇಲ್ವೋ ಗೊತ್ತಿಲ್ಲ. ಎಷ್ಟೊಂದು ರೋಡ್ಗಳಿಗೆ ಬಂದ್ಬಿಟ್ಟು ಎಲ್ಲ ಮನೆಗಳು ನೋಡ್ಕೊಂಡು ಹೋಗ್ತಾ ಇದೀವಿ, ಮನೆ ಮಾತ್ರ ಸಿಗ್ತಾ ಇಲ್ಲ. ಇನ್ನು ನನಗೆ ಹೇಳ್ತಾರೆ ಬೆಂಗಳೂರಲ್ಲಿ ಅಡ್ರೆಸ್ಗಳು ನೋಡ್ಕೊಬೇಕಮ್ಮ, ಯಾವಾಗಲೂ ಗೂಗಲ್ ಹಾಕೊಂಡು ಹೋಗ್ಬೇಡ ಅಂತ. ಅವ್ರಿಗೆ ಅಡ್ರೆಸ್ಗಳು ಗೊತ್ತಾಗಲ್ಲ. 5 ಟೈಮ್ಸ್ ಬಂದಿದ್ದಾರೆ, ಇನ್ನೂ ಗೊತ್ತಾಗಿಲ್ಲ ಮನೆ. ಏನು ಮಾಡಲಿ? ಈ ರೋಡ್ ಅಂತೆ ನೋಡೋಣ, ಈ ರೋಡಲ್ಲಿ ಮನೆ ಸಿಗುತ್ತಾ? ಎಸ್ ಸಿಗುತ್ತೆ, ಇಲ್ಲೇ ಇದೆ, ಕಾರ್ ನಿಂತಿದೆ. ಮಳೆ ಸ್ಟಾರ್ಟ್ ಆಗೋಯ್ತು. ಎಸ್ ಇದೆ ಮನೆ.
ಇಲ್ಲೇ ಮಳೆ ಬೀಳ್ತೈತೆ.
ನೋಡಿ, ಬಿಸಿ ಬಿಸಿ ಇಡ್ಲಿ ರೇಣುಗೆ ನೋಡಿ, ಬಿಸಿ ಬಿಸಿ ಇಡ್ಲಿ, ಬಿಸಿ ಬಿಸಿ ಚಟ್ನಿ, ಸಾರಿ ಬಿಸಿ
ಇವಳೇ ಮಾಡಿರೋದು ಇಡ್ಲಿ. ಮಾಡಕ್ ಬರುತ್ತಾ? ಬಿಸಿ ಬಿಸಿ ಚಟ್ನಿ, ಬಿಸಿ ಬಿಸಿ ಚಟ್ನಿ ಸಿಗುತ್ತಾ? ಎಷ್ಟು ಟೈಮ್ ಇವಾಗ? 12 ಗಂಟೆನಾ?
ಬಿಸಿ ಬಿಸಿ ಚಟ್ನಿ ಅಂತ ಇದೆ.
ನೋಡಿ 12:30 ಆಗಿದೆ. ಮೇಡಮ್ ಇವಾಗ ಟಿಫನ್ ಕರೀತಾ ಇದ್ದಾಳೆ.
ಹಾಂ,
ಇವಾಗ ಟಿಫನಿಗೆ
ಯಾರು?
12:30 ಟೈಮು.
ಅದೇ ಅಮ್ಮ ಫೋನ್ ಮಾಡ್ತೀನಿ ಅಂತ ಮಾಡಿಲ್ಲ.
ನಿಂದಾಯ್ತಾ ತಿಂಡಿ?
ಒಂದು ರಾಮದಾಸ್ ಕೇಳಬೇಕು ಏನಂದ್ರು ಅಂತ.
ಎಸ್, ನಾನು ತಿಂದು ಆರಾಮಾಗಿ ಕೂತಿದ್ದೀನಿ, ಬೇರೆ ಯಾರೂ ತಿಂದಿಲ್ಲ ಮನೆಯಲ್ಲಿ.
ಎಷ್ಟು ತಿಂಗಳಿಂದ ಕರೀತಾರದನ್ನ?
ಏನು
ಎಷ್ಟು ಮಂತಿಂದ ಕರಿತಾ ಇದೀಯಾ?
140.
ನಾನಾ ತುಂಬ ಮನ್ಸಿಂದ ಕರೆದಿದ್ದೀನಿ. ಮನ್ಸು ನೋಡು, ಹಾರ್ಟ್ ಹಂಗೆ ಆಚೆ ಬರ್ತದೆ.
ಹ್ಞೂ, ಇನ್ನೂ 150, 150 ಆಗಲಿಲ್ಲ ಅಂತ ಫೋನ್ ಮಾಡು, ನೋಡ್ಬೇಕು.
ಬ್ಲಾಗ್ ಬೇರೆ ಮಾಡ್ತಾ ಇದೆಯಾ ಇವತ್ತು?
ಎಸ್, ಯೂಟ್ಯೂಬ್ ಬ್ಲಾಗು ಎಲ್ಲರಿಗೂ ಹೇಳು ಸಬ್ಸ್ಕ್ರೈಬ್ ಮಾಡ್ಕೊಳಕ್ಕೆ ಹೇಳು.
ಗೊತ್ತಾಯ್ತು, ಹೇಳ್ತೀನಿ ಎಲ್ಲರಿಗೂ ಸಬ್ಸ್ಕ್ರೈಬ್ ಮಾಡೋಕ್ಕೆ. ಒಂದು ಕೋತಿ ಇದ್ದಾಳೆ ನನ್ನ ಬೆಸ್ಟ್ ಫ್ರೆಂಡು, ಅವಳನ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತೀನಿ.
ಇವಾಗ ಹೇಳೆ, ಇವಾಗ ಹೇಳೆ.
ಏ ಕಾವೇರಿ ಪ್ರಿಯ, ಸಬ್ಸ್ಕ್ರೈಬ್ ಮಾಡ್ಬೇಕಂತೆ ಕಡೆ ಕಳಿಸ್ತಾಳಂತೆ ಲಿಂಕ್ ನಿನಗೆ.
ಯಾರೋ ಲೈನಲ್ಲಿ ಇದ್ದಾರಾ? ಯಾರೇ?
ಅದರಲ್ಲಿ ಇವಾಗ ಹೋಗ್ಬಿಟ್ಟಿದ್ದಾರೆ, ಇಲ್ಲ ಅನ್ಸುತ್ತೆ. ನೋಡು, ಚಟ್ನಿಂಗ್ ಹಾಕ್ಕೊಂಡು ಈ ಥರ 12 ಇಡ್ಲಿ ತಿನ್ನು.
ಸಾಂಬಾರು
ಸಾಂಬಾರಿಲ್ಲ, ಮಾಡ್ಕೊಂಬ ಮನೆಯಿಂದ,
ಕೇಳಿ ತಪ್ಪು ನಂದೆ. ಈಗ ಸಾಂಬಾರು ಮಾಡಕ್ಕೆ ಹೋಗ್ಬೇಕು.
ಮಾಡ್ಕೊಂಬ. ಸಾಂಬಾರೆಲ್ಲ ನೀನೇ ಮಾಡ್ಕೊಂಬ, ನಮ್ಮ ಮನೇಲಿ ಬರೀ ಚಟ್ನಿ.
Cheers, baby. Jazz. ನೋಡಿ ಫ್ರೆಂಡ್ಸ್, ನನ್ಗೆ ಅನ್ಯಾಯ ಆಗಿದೆ. ಏನು ಅನ್ಯಾಯ ಅಂತ ನೀವು ಗೆಸ್ ಮಾಡಿ. ಏನು ಗೊತ್ತಾ, ಇವರೆಲ್ಲ ಫ್ರೆಂಡ್ಸ್ ಅಂತ ನಾನು ಏನು ಅಂತ ಗೊತ್ತಾಗ್ತಾ ಇಲ್ಲ. ನೋಡಿ, ಇಡೀ ವಾಲಲ್ಲೆಲ್ಲ ಬರೀ ಫೋಟೋಸ್ ಇದೆ ನಂದು ಒಬ್ಳದ್ ಬಿಟ್ಟು. ನಾನು ಏನು ಮಾಡಲಿ ಫ್ರೆಂಡ್ಸ್, ನಂಗೆ ಅನ್ಯಾಯ ಆಗಿದೆ. ಇವಳು ಏನು ಗೊತ್ತಾ, ನಾನು ಬಿಟ್ಟೇ ಇರೋಕ್ಕಾಗಲ್ಲ, ಬಾರೇ, ನನ್ಗೆ ಫೋನ್ ಮಾಡಿದ್ರೆ ಹುಚ್ಚಿಡಿದು ಬಾರೇ ಅಂತಾಳೆ. ಇಲ್ಲಿ ಬಂದರೆ ನನ್ನ ಫೋಟೋಸ್ ಮರ್ಯಾದೆನೇ ಇಲ್ಲ. ನಾನೇನು ಚೆನ್ನಾಗಿಲ್ವಾ ಗೈಸ್? ನನ್ಗೆ ಯಾಕೆ ಹಾಕಿಲ್ಲ ಇವಳು?
ಸುಳ್ಳು ಹೇಳ್ತಾಳೆ ಗೈಸ್, ಇವಳು ಮಾಲ್ನಲ್ಲಿ ಫೋಟೋ ಬೂತ್ಗೆ ಬಂದೇ ಇಲ್ಲ ಗೈಸ್, ಫೋಟೋ ಹಿಡಿಯಕ್ಕೆ.
ನೋಡಿ ನೋಡಿ, ಬಾಯ್ friend ಮಾತಿ ಮುಂಚೆ ಬಾಯ್ friend 50 ಫೋಟೋ ಐತೆ.
ಸುಳ್ಳು ಹೇಳ್ತಾಳೆ.
ಓಕೆ ಅಗ್ರಿ, ಯಾಕಂದ್ರೆ ಬೆಡ್ರೂಮ್ ಇದು. ಓಕೆ
ಗಂಡ ಕಣೆ ಅವನು, ಬಾಯ್ friend ಅಲ್ಲ.
ಓಕೆ ಅಗ್ರಿ, ಇದು ಬೆಡ್ರೂಮು, ಓಕೆ ಅಗ್ರಿ. ಬಟ್ ಇವರೆಲ್ಲ ಯಾಕೆ ನಾನಿಲ್ಲ ಯಾಕೆ? ಇವರೆಲ್ಲ ಯಾಕೆ ನಾನಿಲ್ಲ ಯಾಕೆ?
ಮೆಂಟ್ಲಾಗ್ಬಿಟ್ಟಿದ್ದಾಳೆ ಬಂದ್ಬಿಟ್ಟು.
ನನಗೆ ತುಂಬಾ ಅನ್ಯಾಯ ಆಗಿದೆ ಫ್ರೆಂಡ್ಸ್. ಮತ್ತೆ ಇದೇನೋ ಕೊಟ್ಟಿದ್ದಾಳೆ, ಇಲ್ಲಿ ಇಟ್ಕೊಂಡು ಕುತ್ಕೊಂಡು ಅಳು ಅಂತ. ನೋಡಿ, ಇಲ್ಲಿ ಏನೋ ಕೊಟ್ಟಿದ್ದಾಳೆ, ಇಟ್ಕೊಂಡು ಕುತ್ಕೊಂಡು ಅಳು ಅಂತ.
ಮೆಂಟ್ಲು.
ಅವಳ ಥರನೇ ಐತೆ, ಡುಮ್ ಡುಮ್ಮಗೆ ಬಬ್ಲಿ ಬಬ್ಲಿಯಾಗಿ ಕ್ಯೂಟ್ ಕ್ಯೂಟಾಗಿ ಐತೆ ನೋಡಿ.
ನನಗೆ ಅನ್ಯಾಯ ಆಗಿದೆ, ನನ್ಗೆ ಅನ್ಯಾಯ ಆಗಿದೆ.
ಅದೇ ಅಲ್ಲ ಫ್ರೆಂಡ್ಸ್, ಇಲ್ಲಿ ನೋಡಿ, ಇದು ನಿನಗೆ ಗಿಫ್ಟ್ ಹಾಕೋ.
ಈ ನೋಡು ನೋಡಿ, ಈ ಥರ ಕೊಟ್ಬಿಟ್ಟು ಹೋಗ್ತಾಳೆ ಫ್ರೆಂಡ್ಸ್. ನನಗೇನು ಇವೆಲ್ಲ ಕೊಡಲ್ಲ, ಇವೆಲ್ಲ ಕೊಡಲ್ಲ ನನಗೆ. ಇದು ಇಂಥದ್ದೆಲ್ಲ ಕೊಡ್ತಾಳೆ, ಇಂಥದ್ದು ನೋಡಿ ಇಂಥದ್ದು ಕೊಡ್ತಾಳೆ, ಇದು ಇಟ್ಕೊ ಕುತ್ಕೋ ಅಂತ. ನನ್ನೇನು ಚಿಕ್ಕ ಬೇಬಿ ಮಾಡ್ಕೊಬಿಟ್ಟು ಇವಳು. ಲಾಲಿಪಾಪ್ ಒಂದು ಕೊಟ್ಟಿಲ್ಲ, ಮಿಕ್ಕಿದೆಲ್ಲ ಕೊಟ್ಟಿದ್ದಾಳೆ.
ನೋಡೆ, ಇದೇ ಮೇನ್ ನಿನಗೆ ಇರು. ನೋಡಿ, ಹಾರ್ಟ್
ಈ ಡವ್ವೆಲ್ಲ ಬೇಡ ನನಗೆ, ಈ ಡವ್ವೆಲ್ಲ ಬೇಡ.
ಹಾರ್ಟ್ ಹಾರ್ಟ್ ನಿನಗೆ ಹಾರ್ಟ್ ನೋಡು, ಹಾರ್ಟ್
ನಿನ್ನ ರೂಮಲ್ಲಿ ನನ್ನ ಫೋಟೋ ಇಲ್ಲ, ನಿನ್ನ ರೂಮಲ್ಲಿ ನನ್ನ ಫೋಟೋ, ನಿನ್ನ ರೂಮಲ್ಲಿ ನನ್ನ ಫೋಟೋ ಇಲ್ಲ. ನೋಡಿ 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 ಎಷ್ಟು ಫೋಟೋ ಇಟ್ಕೊಂಡು ನೋಡೋದು.
ನೋಡಿ, ನಾನು ಹಾರ್ಟ್ ಕೊಟ್ಟಿದ್ದೀನಿ ನೋಡಿ ಅವಳಿಗೆ, ಹಾರ್ಟ್ ಹಾರ್ಟ್ ಕೊಟ್ಟಿದ್ದೀನಿ ನೋಡಿ.
ಅಳು ಅಳು ಬರ್ತಿದೆ ಫ್ರೆಂಡ್ಸು,
ತಗೊಳ್ತಾ ಇದ್ದಾಳೆ ಅವಳು, ಸುಮ್ಮನೆ ಅಳ್ತಾಳೆ ಕೋತಿ.
ಅಳು ಬರ್ತಿದೆ ಫ್ರೆಂಡ್ಸ್. ಇಲ್ಲ, ಅನ್ಯಾಯ ಆಗಿದೆ ನನಗೆ. ನೋಡಿ ಕಬಾಬ್ ಮಾಡ್ತಿದ್ದಾಳೆ ನನಗೋಸ್ಕರ. ಮತ್ತೆ ಎಷ್ಟು ದಪ್ಪ ಪಾತ್ರೆಯಲ್ಲಿ ಇಷ್ಟು ತಿಂತೀನಿ, ನಂಗೆ ಬಿರಿಯಾನಿ ಮಾಡೋಳೆ.
ಎಲ್ಲ ನಿನ್ಗೇನೆ, ಎಷ್ಟು ಬೇಕಷ್ಟು ತಿನ್ಬಿಡು, ಇನ್ನೊಂದು ವರ್ಷ ತಿನ್ಬಾರ್ದು ನೀನು.
ಗ್ರೀನ್ ಕಲರ್ ಬಿರಿಯಾನಿ. ನನಗೆ ಭಯ ಆಗ್ತಿದೆ, ಹಾಸ್ಪಿಟ್ಲ್ ಹೋಗ್ಬೇಕಾ, ಚೆನ್ನಾಗೇ ತಿಂತೀನ ಅಂತ ಗೊತ್ತಿಲ್ಲ. ತಿನ್ಬಿಟ್ಟು ಟೇಸ್ಟ್ನ ಹೇಳ್ತೀನಿ. ಫಸ್ಟು ನಮ್ಮ ಹಸ್ಬೆಂಡ್ಗೆ ಹಾಕೊಟ್ಟಿದ್ದಾಳೆ, ಅವ್ರಿಗೇನೂ ಆಗಿಲ್ಲ ಅಂದ್ರೆ ನಾನು ತಿಂತೀನಿ.
ಟೆಸ್ಟ್ ಮಾಡೋದು.
ಹಾಂ, ಕಬಾಬ್ ರೆಡಿ ಆಗ್ತದೆ.
As loud as I possibly freaking can, bro. Alright, I better get something good. It's 2 a.m. right now. My parents are sleeping upstairs, so if I don't get anything good out of these eggs right here, I'm going to scream as loud as I possibly freaking can, bro. Alright, I better get something good, bro. If I don't get anything good, I'm screaming. So let's see what we get out of the first egg really quick. Ooh, silver monkeys. I don't think that's too bad. Like, it's alright, I guess. But we better get something good or else I'm gonna crash out. See what we get out of this one.
What do baby, film ಮುಗಿದ್ಮೇಲೆ ಹೋಗ್ತೀನಿ.
ಬರ್ತಾ ಇದ್ದೀನಿ ರಾಣಿ, ಬರ್ತಾ ಇದ್ದೀನಿ.
That's the rare. I don't want that. Now we're only left with that grape over there and this rare egg. So if I don't get anything good out of
ಬಾ ಹೋಗೋಣ.
ನೋಡಿ ಫ್ರೆಂಡ್ಸ್, 4:20ಕ್ಕಿರೋ ಶೋಗೆ 4:20ಕ್ಕೆ ಮನೆ ಬಿಡ್ತಾಳೆ. ಅಯ್ಯಣ್ಣ, ನಾವು ಫಿಲಮ್ ನೋಡಿದ್ವಿ ಇವತ್ತಾಯ್ತು. ಅವಳು 4:20ಕ್ಕೆ 4:20ಕ್ಕೆ ಹೋಯ್ತಾಳೆ.
Sir 523 5231 sir. ಹಿಂದೆ ಬಿದ್ದಿದ್ದಲ್ಲಿ ಇವಳು. ನಡೀರಿ.
Good morning Geetha. ನೀನು ಕೇಳಿದ್ದಲ್ಲ, ನಮ್ಮ 10ನೇ ವರ್ಷದ ಆನಿವರ್ಸರಿಗೆ ನನ್ನ ಕೈಯಾರೆ ನನ್ನ ಬಣ್ಣಗಳ ಕಲ್ಪನೆಯಲ್ಲಿ ನಿನಗೊಂದು.
ನಾವು ಬಂದಿರೋದು ಸಂಜು ವೆಡ್ಸ್ ಗೀತಾ ಮೂವಿ ನೋಡೋಕ್ಕೆ ಮಾಲ್ಗೆ. ಇದಾದಮೇಲೆ ನಾವು ಶಾಪಿಂಗ್ ಮಾಡಿದ್ವಿ, ಫನ್ ಮಾಡಿದ್ವಿ. ನೈಟು ಒಂದು 10 ಓ ಕ್ಲಾಕ್ವರೆಗೂ ಅವ್ರ ಮನೆಯಲ್ಲೇ ಟೈಮ್ ಸ್ಪೆಂಡ್ ಮಾಡಿದೆ. ಅದೆಲ್ಲ ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ, ಯಾಕಂದರೆ ಫೋನ್ ಸ್ವಿಚ್ ಆಫ್ ಆಗೋಯ್ತು. ಈ video ನಿಮಗಿಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನಾನು ವೀಡಿಯೋಸ್ ನೋಡ್ತಾ ಇದ್ದರೆ ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಹೀಗೆ ಸಪೋರ್ಟ್ ಮಾಡ್ತಿದ್ರೆ ಇನ್ನೂ ಒಳ್ಳೆ ಥರ ವೀಡಿಯೋಸ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. Thank you so much.